Hi, welcome to Lakshmi Suresh cooking channel. ಇವತ್ತು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ನವರಾತ್ರಿ 6ನೇ ದಿವಸ. ಇವತ್ತು ಬಂದು ರೆಡ್ ಸ್ಯಾರಿ ಮತ್ತೆ ಇವತ್ತು ಮಾ ಕಾತ್ಯಾಯಿನಿ ಅಂದ್ಬಿಟ್ಟು ಆ ದಿವಸ ಬಂದು ದೇವರ ಹೆಸರು ಬಂದು ಇವತ್ತು ಹಣ್ಣಿನ ಅಲಂಕಾರ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಅದು ಕ್ಲಿಪ್ಪಿಂಗ್ ಶೇರ್ ಮಾಡ್ಕೊತೀನಿ, ಅಲಂಕಾರ ಯಾವ ಥರ ಮಾಡಿದೀವಿ ಅಂದ್ಬಿಟ್ಟು ಶೇರ್ ಮಾಡ್ಕೊತೀನಿ. ಅದು ಫುಲ್ ವಿಡಿಯೋ ವಾಚ್ ಮಾಡ್ಬೋದು ನೀವು. ಇವತ್ತು ಬೆಳಿಗ್ಗೆನೆ ಎದ್ದು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಎಲ್ಲ ಅಪ್ಪ ದೇವ್ರನ್ನೆಲ್ಲ ರೆಡಿ ಮಾಡ್ಕೊಂತಾವ್ರೆ ನಮ್ಮ ಯಜಮಾನ್ರು. ನಾನು ಇವಾಗ ಪ್ರಸಾದಕ್ಕೆ ರೆಡಿ ಮಾಡ್ಕೊಬೇಕು. ಪ್ರಸಾದ ಬಂದು ಗೋಧಿ ಪಾಯಸ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಮತ್ತೆ ಇವತ್ತು ದೀಪ ಬಂದು ನಿಂಬೆಹಣ್ಣು ದೀಪ ಹಚ್ಚೋಣ ಅಂದ್ಬಿಟ್ಟು, ಮನೇಲಿ ಎಲ್ಲರೂ ಹಚ್ಚಬಾರ್ದು ಅಂತಾರೆ, ನಾವ್ ಇದೇ ಫಸ್ಟ್ ಹಚ್ತಾ ಇರೋದು. ಇವತ್ತು ನವರಾತ್ರಿ ದಿವಸ ಹಚ್ಚೋಣ ಅಂದ್ಬಿಟ್ಟು ಇವತ್ತು 9 ದೀಪ ರೆಡಿ ಆಗ್ತಾ ಐತೆ, ಅಂದ್ರೆ ರೆಡಿ ಮಾಡ್ಕೊತಾ ಇದೀವಿ. ಇದೆಲ್ಲ ರೆಡಿ ಆಗ್ತಾ ಇದ್ದಂಗೆ ಇನ್ನೇನು ಪೂಜೆ ಸ್ಟಾರ್ಟ್ ಮಾಡ್ಬೇಕು. ನಮ್ಮ ಯಜಮಾನ್ರ ದೇವ್ರ ಮನೇಲೆಲ್ಲ ಅಲಂಕಾರ ಮಾಡ್ತಾ ಇದ್ರೆ ನಾನು ಪ್ರಸಾದಕ್ಕೆ ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ಕೊಂಡು ಬಂದು ಪೂಜೆ ಮಾಡ್ಬಿಡ್ಬೇಕು. ಹಂಗು ಲೈವ್ಗೆ ಇವತ್ತು ಬರೋಣ ಅನ್ಕೊಂಡೆ, ಆಗ್ಲಿಲ್ಲ. ಅಂದ್ರೆ ಟೈಮ್ ಆಗ್ತಾ ಇತ್ತು ನಮ್ಗೆ, ಮಾಡಕ್ ಆಗ್ಲಿಲ್ಲ. ಲೈವ್ ಸ್ಟಾರ್ಟ್ ಮಾಡಕ್ ಹೋದೆ ಆಗ್ಲಿಲ್ಲ, ಮಾಡಕ್ ಆಗ್ಲಿಲ್ಲ. ಬೇಗ ಪೂಜೆ ಮಾಡ್ಬೇಕಾಯ್ತು, ಸ್ವಲ್ಪ ಲೇಟ್ ಆಗ್ತಾ ಇತ್ತು. ಅಂದ್ರೆ ಅಲಂಕಾರ ಮಾಡಿದ್ರುನು ನಮ್ಗೆಲ್ಲ ರೆಡಿ ಮಾಡ್ಕೊಳೋ ಅಷ್ಟೊತ್ತಿಗೆ ತುಂಬಾ ಲೇಟ್ ಆಗ್ತಾ ಇತ್ತು. ಅದಕ್ಕೆ ಲೈವ್ ಬರಕ್ ಆಗ್ಲಿಲ್ಲ. ಇವತ್ತು ಲೈವ್ ಬರೋಣ ಅನ್ಕೊಂಡು ಸ್ಟಾರ್ಟ್ ಮಾಡ್ದೆ, ಅದಾಗ್ಲೇ ಇಲ್ಲ ನನ್ಗೆ. ಮತ್ತೆ ಇನ್ನೇನು ಪೂಜೆಗೆ ಸ್ಟಾರ್ಟ್ ಮಾಡ್ಬೇಕು. ಇವಾಗ ಎಲ್ಲ ರೆಡಿ ಆಗೈತೆ. ಹಣ್ಣೆಲ್ಲ ತಗೊಂಬಂದಿರೋದೆಲ್ಲ ಒಂದು ಟಬ್ಗೆ ಹಾಕ್ತಾ ಇದೀವಿ, ಯಾಕಂದ್ರೆ ಒಂದು ಡಿವೈಡ್ ಮಾಡ್ಕೊಬೇಕು. ಎಷ್ಟೆಷ್ಟಾಯ್ತೋ ಸಾಲ್ಟೇಜ್ ಇದ್ರೆ ತಗೊಳ್ಳೋಣ ಅಂದ್ಬಿಟ್ಟು ನಮ್ಮ ಯಜಮಾನ್ರು ಎಲ್ಲ ತೆಗ್ದು ಎಲ್ಲ ಕವರಲ್ಲಿ ಹೆಂಗ್ ತಗೊಂಬಂದಿದ್ವು ಮೊನ್ನೆ ನೈಟು ಹಂಗೆ ಬಾಕ್ಸಲ್ಲಿ ಇಕ್ಕಿದ್ವಿ. ಯಾಕಂದ್ರೆ ಫ್ರೆಶ್ ಆಗಿತ್ತು. ನಾರ್ಮಲ್ ಆಗಿದ್ರೆ ಬೇಗ ಕೊಳ್ತೋಗುತ್ತೆ, ಫ್ರೆಶ್ ಆಗಿದ್ರೆ ಏನೂ ಆಗಲ್ಲ, 2-3 ದಿವಸ ಆಚೆ ಇಟ್ರು ಏನಾಗಲ್ಲ. ಎಲ್ಲ ತಗೊಂಬಂದಿರೋದೆಲ್ಲ ಬಾಕ್ಸಲ್ಲಿ ಹಂಗೆ ಇಟ್ಟು ಇವತ್ತು ನಮ್ಮ ಯಜಮಾನ್ ಎಲ್ಲ ಓಪನ್ ಮಾಡ್ತಾವ್ರೆ. ಅಂದ್ರೆ ಇವಾಗ ರೆಡಿ ಮಾಡಕ್ ಅನ್ಬಿಟ್ಟು ರೆಡಿ ಮಾಡ್ಬೇಕಲ್ವಾ, ಅಲಂಕಾರ ಸ್ಟಾರ್ಟ್ ಮಾಡ್ಬೇಕು ಅನ್ಬಿಟ್ಟು ಎಲ್ಲ ಓಪನ್ ಮಾಡಿ ತೆಗ್ದು ಹಾಕ್ತಾವ್ರೆ. ಒಂದು ಟಬ್ಬಲ್ಲಿ ಹಾಕ್ತಾ ಇದ್ರು. ಎಷ್ಟೆಷ್ಟೈತೆ ಅನ್ಬಿಟ್ಟು ನೋಡ್ಕೊಂತಾ ಇದೀವಿ. ಸಾಲ್ಟೇಜ್ ಆದ್ರೆ ತಗೊಂಬರ್ಬೋದು, ಇನ್ನ ಲೇಟ್ ಆಗೋದ್ರೆ ಸಿಕ್ಕಲ್ಲ ಅಲ್ವಾ, ಅದಕ್ಕೋಸ್ಕರ ಸಾಲ್ಟೇಜ್ ಇದ್ರೆ ನೋಡ್ಕೊಂಡು ತಗೊಂಬರೋಣ ಅನ್ಬಿಟ್ಟು ಎಲ್ಲ ನೋಡ್ಕೊಂತಾ ಇದೀವಿ. ಬೆಳಿಗ್ಗೆ ಆದ್ರೆ ಆಗಲ್ಲ ಮಾಡಕ್ಕಂತೂ. ಬೆಳಿಗ್ಗೆ ನಾವು ಪೂಜೆ ಮಾಡೋಷ್ಟೊತ್ತಿಗೆ 3 ಅವರ್ಸ್ ಮೇಲೆ ಆಗೋಗುತ್ತೆ. ಅದಕ್ಕೋಸ್ಕರ ಇವಾಗೆಲ್ಲ ನೋಡ್ಕೊಂಡು ಮಿಕ್ಕಿರೋದೆಲ್ಲ ತಗೊಂಬರೋಣ ಅಂದ್ಬಿಟ್ಟು ನಮ್ಮ ಯಜಮಾನ್ರು ಎಲ್ಲ ತೆಗ್ದಾಕ್ತಾವ್ರೆ. ಹಂಗೂ ತುಂಬಾನೇ ತಗೊಂಬಂದಿದ್ವಿ ಹಣ್ಣು. ಅಂದ್ರೆ ದೇವ್ರು ದೊಡ್ಡದಾಗೈತಲ್ವಾ, ಪ್ರಭಾವಳಿ ಅಂದ್ರೆ ದೇವ್ರ ಪೀಠ ಎಲ್ಲ ದೊಡ್ಡದಾಗಿರೋದು, ಅದಕ್ಕೋಸ್ಕರ ಫುಲ್ ಫಿಲ್ಲಪ್ ಆಗ್ಬೇಕು. ದೇವ್ರನ್ನ ಫುಲ್ ಫಿಲ್ಲಪ್ ಆದ್ರೇನೆ ಅಲ್ವಾ ಚೆನ್ನಾಗಿರೋದು. ಅದಕ್ಕೋಸ್ಕರ ಎಲ್ಲ ತೆಗ್ದು ನಮ್ಮ ಯಜಮಾನ್ರೆಲ್ಲ ಒಂದ್ ಕಡೆ ದೇವ್ರ ಮನೆಯಲ್ಲಿ ದೇವ್ರನ್ನ ತೆಗಿತಾ ಇದ್ರು. ನಾನು ಪೈನಾಪಲ್ ಫಸ್ಟ್ ಪೈನಾಪಲ್ ಹಾಕೊಂತ ಇದ್ದೆ. ಹೂವ ಬಿಡಿ ಹೂವ ತಗೊಂಬಂದಿದ್ವಿ, ಪೈನಾಪಲ್ ಮಧ್ಯಕ್ಕೆ ಹಾಕೋಣ ಅಂದ್ಬಿಟ್ಟು, ಇಲ್ಲಾಂದ್ರೆ ಚೆನ್ನಾಗ್ ಕಾಣಿಸಲ್ಲ. ಮಧ್ಯದಲ್ಲಿ ಶಾವಂತಿಗೆ ಹೂವನ ಇದು ರೋಸ್ ಹೂವನ ಹಾಕ್ಕೊಂಡ್ರೆ ಚೆನ್ನಾಗಿರತ್ತೆ. ನೋಡಿ, ನಾವು ಈ ಥರ ಎಲ್ಲ ಫಸ್ಟ್ ನೆಲ ಸಾರಿಸ್ಕೊಂಡ್ಬಿಟ್ವಿ, ಕ್ಲೀನ್ ಮಾಡ್ಕೊಂಬಿಟ್ಟು ನೆಲದಲ್ಲೆಲ್ಲ ಜೋಡಿಸ್ಕೊಂಡಿದ್ದೀವಿ. ಯಾವ್ದು ಕಮ್ಮಿ ಇದ್ರೆ ತೊಗೊಂಬರೋಣ ಅಂದ್ಬಿಟ್ಟು ಎಲ್ಲ ಜೋಡಿಸ್ಕೊಂಡು ನಾನು ಫಸ್ಟ್ ಬಂದು ಪೈನಾಪಲ್ ಪೋಣಿಸ್ಕೊತಾ ಇದ್ದೀನಿ. ಅಂದರೆ ಹೂವು ಫಸ್ಟ್ ಪೋಣಿಸ್ಕೊಂಡು ಪೈನಾಪಲ್ ಪೋಣಿಸ್ಕೊಂಡು, ಅದು ಪೈನಾಪಲ್ ಇನ್ನೂ ಎಕ್ಸ್ಟ್ರಾ ತೊಗೊಂಬಂದರು. ಮತ್ತು ನನ್ನ ಮಗಳು ದ್ರಾಕ್ಷಿ ಪೋಣಿಸ್ತಾ ಇದ್ಲು. ಅಂದರೆ ಇವಾಗ ನಾವು ಇವಾಗ ಆಪಲ್ಲೇ ಆಗಲಿ ಮೂಸಂಬಿ ಎಲ್ಲ ನಾವು ಹಾರ ಹಾಕ್ಕೊಂಡಿರ್ತೀವಿ, ಆ ಗ್ಯಾಪ್ಸಲ್ಲಿ ಇದು ದ್ರಾಕ್ಷಿ ಪೋಣಿಸಿದ್ರೆ ಚೆನ್ನಾಗಿರತ್ತೆ. ಪೈನಾಪಲ್ ಪೋಣಿಸ್ಕೊಂಡೆ. ಆಮೇಲೆ ಸಪೋಟಾಗೆ ಅದು ಕಾಫಿ ಕಲರ್ ಅಲ್ವಾ, ಅದ್ರ ಮಧ್ಯದಲ್ಲಿ ರೋಸ್ ಹಾಕಿದ್ದೀನಿ. ಇದು ಸಪೋಟ ಮಧ್ಯದಲ್ಲಿ ರೋಸ್ ಹಾಕಿದ್ದೀನಿ, ಪೈನಾಪಲ್ ಮಧ್ಯದಲ್ಲಿ ಶಾವಂತಿಗೆ ಹೂವು ಹಾಕಿದ್ದೀವಿ. ನಮ್ಮ ಯಜಮಾನ್ರು ಇದು ಕಟ್ಟಿಂಗ್ ಮಾಡ್ತಾರೆ. ಸ್ಟಿಕ್ಸು ಸ್ಯಾರಿ ಮಾತ್ರ ಬೇರೆ ಸ್ಯಾರಿ ಉಡ್ಸಿದ್ವಿ, ಹೊಸ ಸ್ಯಾರಿ ತಿರ್ಗಾ ಬ್ಲೌಸ್ ದೇವ್ರಿಗೆ ಸ್ಟಿಚ್ ಮಾಡಿಸಿ ಹೊಸ ಸ್ಯಾರಿ ಉಡ್ಸಿದ್ದೀವಿ. ದೇವ್ರಿಗೆ ಎಲ್ಲ ಉಡ್ಸಿರೋದಾಯ್ತು. ನಮ್ಮ ಯಜಮಾನ್ರು ತಿರ್ಗಾ ಇದು ಸ್ಟಿಕ್ಸ್ ಕಟ್ಕೊತಾ ಇದ್ರು. ಯಾಕೆ ಅಂದ್ರೆ ಸ್ಟಿಕ್ಸ್ ಬಂದು ಹೂವು ಕುತ್ಕೊಬೇಕು ಮತ್ತೆ ಹಣ್ಣುಗಳು ಒಳಗಡೆ ಹೋಗ್ಬಾರ್ದು ಅಂದ್ಬಿಟ್ಟು ಬಾಕ್ಸ್ ಸ್ಕ್ವಯರ್ ಟೈಪ್ ಹಂಗೆ ಸ್ಟಿಕ್ಸ್ ಕಟ್ಕೊಂಡು ದೇವ್ರಿಂದ ಇಟ್ಟವ್ರೆ. ಅಂದ್ರೆ ಕ್ಲೀನಾಗಿ ಕಡ್ಡಿ ಇಡ್ಬೇಕಲ್ವಾ, ಅದಕ್ಕೋಸ್ಕರ. ಆಮೇಲೆ ಸ್ಯಾರಿ ಉಡ್ಸಿದ್ರು. ಎಲ್ಲ ಇನ್ನೇನು ಊಟಕ್ಕೆ ರೆಡಿ ಮಾಡ್ಕೊಬೇಕು, ನೈಟ್ ಆಗ್ತಾ ಇತ್ತಲ್ವ, ಊಟಕ್ಕೂ ರೆಡಿ ಮಾಡ್ಕೊಬೇಕು. ಮತ್ತೆ ನಾನು ಪೈನಾಪಲ್ ಪೊಣಸ್ಕೊತಾ ಇದ್ದೆ. ರಮ್ಯಾ ನನ್ನ ವಿಡಿಯೋ ಝೂಮ್ ಮಾಡಿ ತೋರಿಸ್ತಾ ಇದ್ಲು. ಹೆಂಗಾಗ್ಬಿಟ್ಟಿದ್ದೀನಿ ಅಂದರೆ ಫುಲ್ ಟಯರ್ಡ್ ಆಗಂಗೆ ಆಗ್ಬಿಟ್ಟಿದ್ದೀನಿ, ನಿದ್ದೆ ಬಂದ್ಬಿಟ್ಟಿತ್ತು. ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಅದ್ರಲ್ಲಿ ಜೊತೆಯಲ್ಲಿ ಬಿಗ್ ಬಾಸ್ ನೋಡ್ತಾ ಇದ್ವಿ. ಎಷ್ಟೇ ನಿದ್ದೆ ಬಂದ್ರೂ ಬಿಗ್ ಬಾಸ್ ನೋಡ್ದಿರ ಮಾತ್ರ ಇರೋಕ್ಕಾಗಲ್ಲ. ಬಿಗ್ ಬಾಸ್ ನೋಡಿಕೊಂಡು ಕೆಲಸ ಮಾಡಿಕೊಂಡು ಇದ್ದೀವಿ. ಇನ್ನೇನು ಒಂದೊಂದೇ ಎಲ್ಲ ಆಯಿತು. ನಾನು ಇವಾಗ ಆರೆಂಜ್ ಮತ್ತು ಪೈನಾಪಲ್ ಪೊಣಿಸ್ಕೊತಾ ಇದ್ದೀವಿ. ಇನ್ನು ನಮ್ಮ ಯಜಮಾನ್ರು ಕಟಿಂಗ್ ಮಾಡ್ತಾವ್ರೆ, ಒಂದೊಂದೊಂದೊಂದೇ ನೋಡಿಕೊಂಡು ಮೆಷರ್ಮೆಂಟ್ ನೋಡ್ಕೊಂಡು ಕಟಿಂಗ್ ಮಾಡ್ತಾವ್ರೆ. ಇನ್ನೇನು ರೆಡಿ ಮಾಡ್ಕೊಬೇಕು. ದೇವ್ರ ಮನೇಲೆಲ್ಲ ಕ್ಲೀನಾಗಿ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ವಿ. ನಮ್ಮ ಯಜಮಾನ್ರು ಕ್ಲೀನ್ ಮಾಡಿದ್ರು, ನಾವೆಲ್ಲ ಪೋಣ್ಸ್ ಕೊಟ್ಬಿಟ್ರೆ ಮಿಕ್ಕಿರೋದು ನಮ್ಮ ಯಜಮಾನ್ರು ಅಲಂಕಾರ ಮಾಡ್ತಾರೆ. ಅಲಂಕಾರ ಸ್ಟಾರ್ಟ್ ಆಗೈತೆ. ಫಸ್ಟ್ ಬಂದು ದಾಳಿಂಬ್ರೆ ಹಣ್ಣು ಹಾಕಿದ್ದೀವಿ, ಆಮೇಲೆ ಎರಡನೇದು ಸಪೋಟ ಹಾಕಿದ್ದೀವಿ. ಸ್ಯಾರಿ ಬಂದು ಹೊಸ ಸ್ಯಾರಿ, ಬಾರ್ಡ್ರ್ ಸ್ಯಾರಿ ಉಡ್ಸಿದ್ದೀವಿ. ಅಂದರೆ ಬ್ಲೌಸು ಸ್ಟಿಚ್ ಮಾಡಿಸಿನೇ ನಾವು ಉಡ್ಸೋದು. ನನ್ನ ಮಗ ಸ್ಟಾರ್ಟ್ ಮಾಡವನೆ, ಬಾಳೆಹಣ್ಣು ಪೋಣಿಸ್ತಾ ಇದ್ದ ಅವನು. ಅವರು ಶಾಪಿಂದ ಬರೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಗಿತ್ತು. ಪ್ರಕಾಶ್ ಮತ್ತು ಚಂದನು ಅವ್ರು ಬಂದಿದ್ದ ತಕ್ಷಣನೇ ಅವರು ಸ್ಟಾರ್ಟ್ ಮಾಡವ್ರೆ ಅಲಂಕಾರ ಮಾಡೋಕ್ಕೆ, ಜೊತೆಲಿ ಹೆಲ್ಪ್ ಮಾಡೋಕ್ಕೆ. ಇನ್ನೇನು ಇವಾಗ ಬಂದು ಬೆಳಿಗ್ಗೆ ಲಾಗ್ ಸ್ಟಾರ್ಟ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ನಿನ್ನೆ ಡೆಕೋರೇಷನ್ ರಾತ್ರಿ ಮಾಡಿದ್ವಿ, ಇವಾಗ ಸ್ಟಾರ್ಟ್ ಮಾಡಿದ್ದೀವಿ. ಪ್ರಸಾದ ಮಾಡಿದ್ದೀನಿ, ನಾನು ಪ್ರಸಾದ ಮಾಡ್ತಾ ಇದ್ದೀನಿ. ಇವಾಗ ತುಪ್ಪ, ದ್ರಾಕ್ಷಿ ಗೋಡಂಬಿ, ಗೋಧಿ ರವೆ, ರವೆ ಬರುತ್ತಲ್ವ, ಬನ್ಸಿ ರವೆ ಅಂತೀವಿ, ಅದು ಸ್ವಲ್ಪ ಒಂದು ಕಪ್ಪಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತುಪ್ಪದಲ್ಲೇ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಕೆಂಪು ಕಲರ್ ಬರೋವರೆಗೂ ನಾನು ಫ್ರೈ ಮಾಡ್ಕೊತೀನಿ.
ಏಲಕ್ಕಿ ಪುಡಿ ಹಾಕ್ಕೊಳ್ಳೋಣ. ಆಮೇಲೆ ಮತ್ತೆ ಹಾಲು ನಮಗೆ ಇದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ಬೇಕು. ಹಾಲು ಬಂದು ನಾವು ಎಷ್ಟೇ ಹಾಕ್ತಾ ಇದ್ರೂ ಅದು ಎಳ್ಕೊಂಬಿಡತ್ತೆ. ಹಾಲು ಬಂದು ಸ್ವಲ್ಪ ಹಾಕ್ಕೊಳಂಗೆ ಅದು ಎಳ್ಕೊಳ್ತಾ ಇದ್ದಂಗೆ ನಾವು ಇನ್ನೊಂದು ಸ್ವಲ್ಪ ಹಾಕ್ಕೊಬೇಕು. ಮಿನಿಮಮ್ ನನಗೆ ಇದು 3/4 ಲೀಟ್ರ್, ಒಂದು ಕಪ್ಪಿಗೆ ನಾನು 3/4 ಲೀಟ್ರ್ ಹಿಡಿಯುತ್ತೆ ಈ ಹಾಲು ಬಂದು. ಕಮ್ಮಿ ಆಗ್ತಾ ಇದ್ದಂಗೆ ಹಾಲು ಹಾಕ್ಕೊಂಡು ತಿರ್ಗಾ ನಾವು ತಿರ್ಗಿಸ್ಕೊತಾ ಇರಬೇಕು. ಲಾಸ್ಟಲ್ಲಿ ಬೆಂದಾದಮೇಲೆ ನಾವು ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ತುಪ್ಪ ಇದು ಗೋಧಿ ರವೆ ಪಾಯಸ ರೆಡಿ ಆಯಿತು. ಇನ್ನೇನು ದೇವ್ರಿಗೆ ನೈವೇದ್ಯಕ್ಕೆ ಇಡಬೇಕು. ಪಾಯಸ ರೆಡಿ ಆಗೈತೆ. ಇನ್ನೇನು ದೇವ್ರ ಮನೇಲೆಲ್ಲ ಅಲಂಕಾರ ಇನ್ನೇನು ಮುಗೀತಾ ಬಂತು. ಎಲ್ಲ ಪ್ರಸಾದಕ್ಕೆ ಎತ್ಕೊಂಡೋಗಿ ಇಟ್ಟು ಪೂಜೆ ಮಾಡಬೇಕು. ಇನ್ನೇನು ದೀಪ ನಮ್ಮ ಯಜಮಾನ್ರು ದೀಪಕ್ಕೆ ರೆಡಿ ಮಾಡ್ಕೊಬೇಕು. ಇನ್ನು ಫೋಟೋಸ್ಗೆಲ್ಲ ಹೂವು ಹಾಕ್ತಾಯಿದ್ರು. ಮತ್ತು ಇದು ಬಾಳೆ ದಿಂಡು ಅಂದರೆ ದೇವ್ರಿಗೆ ಬಾಳೆ ಕಂದು ಕಟ್ಟಿದ್ವಿ ಅಲ್ವಾ, ಅದೇ ಬಾಗ್ಲ ಹತ್ರ ರಂಗನಾಥ ಸ್ವಾಮಿಗೆ ಅದೆಲ್ಲ ತೆಗಿತಾ ಇದ್ದ ನನ್ನ ಮಗ. ಎಲ್ಲ ಒಣಗೋಗಿತ್ತು, ಬೇರೆ ಕಟ್ಟೋಣ ಅಂದ್ಬಿಟ್ಟು ಎಲ್ಲ ತೆಗ್ದಾಕ್ತಾ ಇದ್ರು. ಇಬ್ರು ಸೇರ್ಕೊಂಡು, ಅಪ್ಪ ಮಗ ಸೇರ್ಕೊಂಡು ತೆಗಿತಾ ಇದ್ರು. ನಾನು ದೇವ್ರಿಗೆ ಚೌಡಮ್ಮನ್ಗೆ ಅರ್ಶಿನ ಕುಂಕುಮ ಇಡಬೇಕಾಯ್ತು. ರಾತ್ರಿ ಎಲ್ಲ ದೇವ್ರನ್ನ ಕ್ಲೀನಾಗಿ ಒರೆಸಿದ್ರು. ಯಾಕಂದ್ರೆ ಹಣ್ಣು ಅಲಂಕಾರ ಮಾಡ್ಬೇಕು ಅಂದ್ಬಿಟ್ಟು ದೇವ್ರನ್ನೆಲ್ಲ ಕ್ಲೀನಾಗಿ ಒರೆಸಿ ಸ್ಯಾರಿ ಉಡ್ಸಿರೋದು. ಅದಕ್ಕೋಸ್ಕರ ನಾನು ಇವಾಗ ಬಂದು ದೇವ್ರಿಗೆ ಅರ್ಶಿನ ಅಂದರೆ ಗಂಧ ಕಲಿಸ್ಕೊಂಡು ಇವಾಗ ಅರ್ಶಿನ ಕುಂಕುಮ ಇಡ್ಬೇಕು ಇವಾಗ. ನಾನು ಅದಕ್ಕೋಸ್ಕರ ನಾನು ದೇವ್ರಿಗೆ ಅರ್ಶಿನ ಕುಂಕುಮ ಇಡಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ನಮ್ಮ ಯಜಮಾನ್ರು ಇನ್ನು ಮಿಕ್ಕಿರೋದೆಲ್ಲ ಅಂದರೆ ಕ್ಲೀನ್ ಮಾಡಿ ಎಲ್ಲ ದೇವ್ರ ಮನೆಯಲ್ಲಿ ಹೋಗ್ಬೇಕಲ್ವ, ಅದಕ್ಕೋಸ್ಕರ ನನ್ನ ಮಗ ಅದೆಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡ್ತಾ ಇದ್ದ. ಹೂವು ಪ್ರಕಾಶ್ ಸ್ವಲ್ಪ ಇನ್ನೊಂದು ಫೋಟೋಸ್ಗೆ ಹೂವು ಹಾಕ್ಬೇಕಾಗಿತ್ತು. ನಮ್ಮ ಯಜಮಾನ್ರು ಪ್ರಕಾಶ್ಗೆ ಹೇಳಿದ್ರು, ಅವರು ಹೂವು ಹಾಕ್ಬೇಕಾಗಿತ್ತು. ನಾನು ಮಿಕ್ಕಿರೋದು ಕಣ್ಣಿಗೆ ಕಾಯಿಲೆ ಏನಾರ ಎಲ್ಲ ಇಡಬೇಕಲ್ವ, ಅದಕ್ಕೋಸ್ಕರ ಎಷ್ಟು ಜನ ಕೆಲಸ ಮಾಡ್ತಾಯಿದ್ರು ಇದ್ದೇ ಇರತ್ತೆ. ಟೈಮ್ ಬೇರೆ ಬೇಗ ಆಗ್ತಾಯಿತ್ತು. 9:15 ಆಗೋಗಿತ್ತು. ಟೈಮ್ ಆಗ್ತಾಯಿತ್ತು ಸಿಕ್ಕಾಪಟ್ಟೆ. ನಮಗೆ 9:15 9:30 ಆಗ್ತಾ ಇದ್ದಂಗೆ ನಮಗೆ ಪೂಜೆ ಮಾಡಬೇಕು ಟೈಮ್ ಆಗ್ತಾ ಇರತ್ತಲ್ವ, ಅದಕ್ಕೋಸ್ಕರ ಆದಷ್ಟು ಸ್ವಲ್ಪ ಬೇಗ ಬೇಗ ಮಾಡ್ಕೊತಾ ಇದ್ವಿ. ನಿಂಬೆಹಣ್ಣು ದೀಪ ಎಲ್ಲ ರೆಡಿ ಆಯಿತು. ದೇವ್ರಿಗೆ ಪ್ರಸಾದ ಎಲ್ಲ ಕಪ್ಗೆ ಹಾಕ್ಕೊಂಡ್ವಿ, ಎಲ್ಲ ಆಯಿತು. ಇವತ್ತು ನೈವೇದ್ಯ ಬಂದು ಜೇನುತುಪ್ಪ. ಜೇನುತುಪ್ಪದಲ್ಲಿ ಪ್ರಸಾದ ಮಾಡಬೇಕು ಅಂತಾರೆ. ನಾವು ಬಂದು ಇನ್ನೇನು ಜೇನುತುಪ್ಪದಲ್ಲಿ ರಸಾಯನ ಮಾಡಿಕ್ಬೇಕು, ಅದಕ್ಕೋಸ್ಕರ ಅದು ನೈವೇದ್ಯಕ್ಕೆ ಇಕ್ಕಿ ಇದು ಪಾಯಸ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡ್ವಿ. ಇದು ಜೇನುತುಪ್ಪ ಬಂದು ಬೆಳ್ಳಿ ಲೋಟದಲ್ಲಿ ನೈವೇದ್ಯಕ್ಕೆ ಇಡ್ತಾ ಇದ್ವಿ. ಅಂದರೆ ಬರೀ ನೈವೇದ್ಯಕ್ಕೆ ಇಡಬೇಕು, ಬಾಳೆಹಣ್ಣು ಹಾಕಿ ಇಡ್ಬೋದು. ನಿನ್ನೆನೂ ರಸಾಯನ ಇಕ್ಕಿದ್ವಿ, ಮೊನ್ನೆನೂ ರಸಾಯನ ಇಕ್ಕಿದ್ವಿ ಅಂದ್ಬಿಟ್ಟು ಇವತ್ತು ರವೆ ಪಾಯಸ ಮಾಡಿದ್ವಿ. ನಿಂಬೆಹಣ್ಣು ದೀಪ ಎಲ್ಲ ರೆಡಿ ಆಗೈತೆ. ಇನ್ನೇನು ಇವಾಗ ಪೂಜೆಗೆ ಇನ್ನೇನು ಫುಲ್ ರೆಡಿ ಕಂಪ್ಲೀಟ್ ಆಯಿತು. ಅಲಂಕಾರ ಯಾವ ಥರ ಐತೆ ಅನ್ನೋದು ಕಮೆಂಟಲ್ಲಿ ತಿಳಿಸಿ. ಸಿಕ್ಕಾಪಟ್ಟೆ ಚೆನ್ನಾಗಾಯಿತು. ನಮ್ಮ ಕಣ್ಣೇ ದೃಷ್ಟಿ ಆಗ್ತಾಯಿತ್ತು ಅನ್ಸುತ್ತೆ. ರಾತ್ರಿಗೆ ಕೆಂಪು ನೀರು ಆರತಿ ಮಾಡಬೇಕು ದೇವ್ರಿಗೆ. ಇವಾಗ ಇನ್ನೇನು ಪೂಜೆ ಸ್ಟಾರ್ಟ್ ಮಾಡ್ತೀವಿ.
ಪರಿಮಳಮಂತ್ರಪುಷ್ಪಪತ್ರಂ ಸಮರ್ಪಯಾಮಿ. ಪ್ರಾರ್ಥನಂ ಸಮರ್ಪಯಾಮಿ. ಮಹಾಕಾಯ ಕೋಟಿ ಸೂರ್ಯಸಮಪ್ರಭ ಯಾನಿ ಕಾನಿ ಚ ಪಾಪಾನಿ ಜನ್ಮಾಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ. ಪ್ರದಕ್ಷಿಣಂ ಪದೇ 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 ಪ್ರದಕ್ಷಿಣಾನಮಸ್ಕಾರಂ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ಪ್ರಾತಃ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಶ್ರಿಯಕಾಂತಾಯ ಕಲ್ಯಾಣನಿಧಯಂದೇರ್ಪಿಣಾಂ ಶ್ರೀವೆಂಕಟನಿವಾಸಾಯ.
ತೀರ್ ತಮ್ಮ ಚೆಲ್ಬಿಡ್ತು ಎಲ್ಲ ಗಡ್ಬಡ್.
ಎಲ್ಲ ನನ್ನ ಮೇಲೆ ಹಾಕ್ತಾನೆ.
ಎರಡು ಹಣ್ಣು ಬಿದ್ದೋಯ್ತಲ್ಲ ಒಳಗಡೆ.
ಪೂಜೆ ಎಲ್ಲ ಆಯ್ತು. ಇವತ್ತು ಪೂಜೆ ಎಲ್ಲ ಚೆನ್ನಾಗಾಯ್ತು ನೋಡಿ. ಹಣ್ಣಿನ ಅಲಂಕಾರ ಎಲ್ಲ ಯಾವ ಥರ ಐತೆ ಅನ್ನೋದು ನನ್ನ ಕಮೆಂಟಲ್ಲಿ ತಿಳಿಸಿ. ತುಂಬ ಚೆನ್ನಾಗಾಯ್ತು. ಪ್ರಸಾದ ಎಲ್ಲ ರೆಡಿ ಆಗಿತ್ತು. ನೋಡ್ಕೊಂಡ ಇವತ್ತು ಸಂಜೆಗೆ ಹೆಣ್ಮಕ್ಳನ್ನ ಕರೆದು ಅರ್ಶಿನ ಕುಂಕುಮ ಕೊಡೋಣ ಅಂದ್ಬಿಟ್ಟು ಇದ್ದೀವಿ. ಇವತ್ತು ಪೂಜೆ, ನಾಳೆ ಬಂದು ಸರಸ್ವತಿ ಪೂಜೆ ಯಾವ ಥರ ಮಾಡೋದು ಅನ್ನೋದು ಯೋಚನೆ ಮಾಡ್ತಾ ಇದ್ದೀವಿ. ಪೂಜೆ ಎಲ್ಲ ಚೆನ್ನಾಗಾಯ್ತು. ಕಮೆಂಟಲ್ಲಿ ಮಾತ್ರ ಕಮೆಂಟ್ ಮಾಡ್ದಿರ ಇಡಬೇಡಿ ಎಲ್ಲರೂ. ಇವಾಗ ಪೂಜೆ ಎಲ್ಲ ಆಯಿತು. ಇವಾಗ ಟಿಫನ್ ಬಂದು ಮಸಾಲೆ ದೋಸೆ ಮಾಡಿದ್ದೀನಿ. ಇವಾಗ ಟಿಫನ್ ಮಾಡಬೇಕು. ಏಮಾಯ್ತು ಗೊತ್ತಾ? ಕೈನ ಏಮಾಯ್ತು?
దీనికి
ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.